ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ. ಬಂಗ್ಲೆಗುಡ್ಡದಲ್ಲಿ ಎಸ್ಐಟಿ ಶೋಧ ಕಾರ್ಯಾಚರಣೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಗ್ಲೆಗುಡ್ಡದ ಏಳು ಸ್ಥಳದಲ್ಲಿ ಏಳು ಬುರುಡೆ ಅಸ್ಥಿಪಂಜರ ಪತ್ತೆಯಾಗಿದೆ. ತಲೆ ಬುರುಡೆಗಳ ಹಲವು ಮೂಳೆಗಳು, ಅವಶೇಷಗಳು ಪತ್ತೆಯಾಗಿದ್ದಾವೆ. ಪತ್ತೆಯಾಗಿರುವಂತಹ ಕಳೆಬರ ಯಾರದ್ದು ಅನ್ನೋ ಬಗ್ಗೆ ತನಿಖೆ ಶುರುವಾಗಿದೆ. ಈಗ ತಜ್ಞ ವೈದ್ಯರ ಅಭಿಪ್ರಾಯವನ್ನ ಸಂಗ್ರಹಿಸ್ತಾರೆ ಎಸ್ I T ಅವರು. ಮಹಜರು ವೇಳೆ ಕೂಡ ಎಸ್ I T ಜೊತೆಗಿದ್ರು ತಜ್ಞ ವೈದ್ಯರು. ನಿನ್ನೆ ಸಿಕ್ಕ ಒಂದು ಬುರುಡೆ ಅಸ್ಥಿಪಂಜರ ಯು ಬಿ ಅಯ್ಯಪ್ಪನವ್ರದ್ದು ಅನ್ನೋದು ಗೊತ್ತಾಗಿದೆ. ಅಯ್ಯಪ್ಪ ಅವರ ಅಸ್ಥಿಪಂಜರ ಅನ್ನೋದು ಬಹುತೇಕವಾಗಿ ಖಚಿತ, ಯಾಕಂದ್ರೆ I D card ಇತ್ತು. ಎಫ್ ಎಸ್ ಎಲ್ ವರದಿಯಲ್ಲಿ ಬಯಲಾಗಬೇಕಾಗಿದೆ ಇನ್ನಿತರ ಮಾಹಿತಿಗಳು. ಆತ್ಮಹತ್ಯೆ ಮಾಡಿಕೊಂಡಿರುವ ಸ್ಥಿತಿಯಲ್ಲಿ ಅವಶೇಷಗಳು ಪತ್ತೆ ಆಗಿದಾವಂತೆ, ಅಂದ್ರೆ ಸೂಸೈಡ್ ಮಾಡಿಕೊಂಡಿರೋದು. ನೋಡಿ, ಈಗ ಅಲ್ಲಿ ಯಾವುದೂ ಕೂಡ ಭೂಮಿಯ ಆಳದಲ್ಲಿ ಸಿಕ್ಕಿರುವಂತಹ ಅವಶೇಷಗಳಲ್ಲ ಇದು, ಎಲ್ಲ ಮೇಲ್ಮೇಲೆ ಚದುರ್ಕೊಂಡ ರೀತಿಯಲ್ಲಿ ಸಿಕ್ಕಿದ್ದು. ವಿಠಲ್ಗೌಡರು ಆರೋಪವನ್ನು ಮಾಡಿದ್ರಲ್ವಾ, ಹೆಣಗಳ ರಾಶಿನೇ ಇದೆ ಇಲ್ಲಿ ಅಂಥೇಳಿ, ಬುರುಡೆಗಳು ಸಿಗುತ್ತೆ ನಿಮಗೆ ಅಂಥೇಳಿ. ಹಾಗಾಗಿನೇ ಎಸ್ I T ಅವರು ಕಾರ್ಯಾಚರಣೆಯನ್ನು ಮಾಡಿದಾಗ ಅಲ್ಲಿ ಬುರುಡೆಗಳು ಸಿಕ್ತು. ಬಹುತೇಕವಾಗಿ ಎಲ್ಲವೂ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆಗಳಿದಾವೆ. ಆದರೂ ತನಿಖೆ ಆಗಬೇಕು, ಸತ್ಯಾಸತ್ಯತೆ ಗೊತ್ತಾಗಬೇಕು, ಸಹಜ ಸಾವ ಅಸಹಜ ಸಾವ ಅಂಥೇಳಿ. ಈಗ ಒಬ್ಬರು ಅಯ್ಯಪ್ಪ ಅಂಥೇಳಿ ಕೊಡಗು ಮೂಲದವ್ರದ್ದು ಅದು I D card ಮೂಲಕ ಪತ್ತೆ ಆಗಿದೆ. ಉಳಿದಂಥದ್ದು ಡಿ ಎನ್ ಎ ಟೆಸ್ಟ್ ಆಗಬೇಕು, ಎಷ್ಟು ವರ್ಷದಿಂದ ಸತ್ತಿದ್ದು, ಹೆಣ್ಣ ಗಂಡ, ವಯಸ್ಸೆಷ್ಟು, ಸುಸೈಡ್ ಅಂದರೆ ಬಂದು ನೇಣು ಹಾಕೊಂಡಿದ್ದ ಅಥವಾ ಪಾಯ್ಸನ್ ತಗೊಂಡಿದ್ದ, ಅದನ್ನು ಹೊರತುಪಡಿಸಿ ಏನಾದರೂ ಕೊಲೆ ಆಗಿರಬಹುದಾ, ಎಲ್ಲದಕ್ಕೂ ಕೂಡ ಎಸ್ I T ಅವರು ಉತ್ತರ ಕೊಡಬೇಕಾಗಿದೆ ತನಿಖೆಯ ಮೂಲಕ. ಈಗಾಗಲೇ ತಜ್ಞ ವೈದ್ಯರ ಸಲಹೆಗಳನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಮನೆಯಲ್ಲಿ ಶಸ್ತ್ರಾಸ್ತ್ರ ಇಟ್ಟಿದ್ದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ I R ಆಗಿದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ. ಅವ್ರಿಗೂ ಕೂಡ ಈಗ ಸಂಕಷ್ಟ ಎದುರಾಗಿದೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಈಗ ಬುರುಡೆಗಳು ಕಳೆಬರಗಳು ಏನೋ ಪತ್ತೆ ಆಯಿತು, ಆದರೆ ಸಹಜ ಅಸಹಜ ಸಾವು ಅನ್ನೋದು ಜನರಿಗಿರುವಂಥ ಕುತೂಹಲ. ಮೇಲ್ನೋಟಕ್ಕೆ ಆತ್ಮಹತ್ಯೆ ಅಂತ ಹೇಳ್ತಿದ್ರು ಕೂಡ ಬಟ್ ಕಾರಣಗಳು ಗೊತ್ತಾಗಬೇಕು, ಅಲ್ಲೇ ಬಂದು ಯಾಕೆ ಆತ್ಮಹತ್ಯೆ ಮಾಡಿಕೊಂಡ್ರು ಬಂಗ್ಲೆಗುಡ್ಡದಲ್ಲಿ ಅನ್ನುವಂಥದ್ದು. ಬಟ್ ಈಗ ಎಸ್ I T ಅವರು ಯಾವೆಲ್ಲ ಆಯಾಮಗಳಲ್ಲಿ ಮುಂದಿನ ಹಂತದ ಪ್ರಕ್ರಿಯೆಗಳನ್ನು ಮಾಡ್ಬೋದು, ಬಹುಶಃ ವರದಿ ಬರಲಿಕ್ಕೆ ಏನು ವಿಳಂಬ ಆಗ್ಬೋದಾ, ಅದರ ಜೊತೆಗೆ ತಜ್ಞರ ಅಭಿಪ್ರಾಯದ ಮೇರೆಗೆ ಕಂಟಿನ್ಯೂ ಆಗ್ತಾರಂತ ಹೇಗೆ?
ಆ ಪ್ರಭು, ಹೌದು, ಈಗ ಈ ಏಳು ಅಸ್ಥಿಪಂಜರಗಳು ಏನಾದರೂ ಸಿಗದೆ ಹೋಗಿದ್ದಿದ್ರೆ ಒಂದು ಅರ್ಥದಲ್ಲಿ ಎಸ್ I ಟಿಯ ತನಿಖೆ ಒಂದು ಹಂತಕ್ಕೆ ಮುಗೀತು ಅಂತ ಹೇಳ್ತಾ ಹೋಗ್ಬೋದು. ಯಾಕಂದ್ರೆ ಈಗ ಈವರೆಗೂ ಕಲೆ ಹಾಕಿರುವಂತಹ ದಾಖಲೆಗಳು, ನಡೆಸಿರುವಂತಹ ಮಹಜರು, ಚಿನ್ನಯ್ಯನ ಹೇಳಿಕೆ ಮತ್ತು ಇರುವಂಥ ಆರೋಪ, ಸಿಕ್ಕಿರುವಂಥ ಅಸ್ಥಿಪಂಜರ, ಈ ಎಲ್ಲ ಆಧಾರದಲ್ಲಿ ಎಸ್ I T ಒಂದು ವರದಿಯನ್ನು ರೆಡಿ ಮಾಡೋದಕ್ಕೆ ಸಜ್ಜಾಗಿತ್ತು. ಆದರೆ ಈ ನಡುವೆ ವಿಠಲ್ಗೌಡ ಕೊಟ್ಟಂತ ಒಂದು ಸ್ಫೋಟಕ ಹೇಳಿಕೆ, ಆ ಧರ್ಮಸ್ಥಳದ ಬಂಗ್ಲಗುಡ್ಡ ಕಾಡಿನಲ್ಲಿ ಈ ತರ ಅಸ್ಥಿಪಂಜರಗಳು ಇದೆ ಅಂತ. ಅದಕ್ಕೆ ಆಡ್ ಆನ್ ಆಗಿ ಅವರು ಇನ್ನೊಂದು ವಿಚಾರವನ್ನು ಉಲ್ಲೇಖ ಮಾಡ್ತಾರೆ, ಅಲ್ಲಿ ವಾಮಾಚಾರದ ಕುರುಹುಗಳೆಲ್ಲ ಇತ್ತು ಅನ್ನುವಂಥ ರೀತಿಯಲ್ಲೂ ಕೂಡ ಅವರ ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು. ಹಾಗಾಗಿ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಗೊಂದಲಕ್ಕಿದು ಕಾರಣವಾಗಿತ್ತು. S I T in case ಇದನ್ನ ಬಿಟ್ಟು ಮುಂದೆ ಹೋಗಿದ್ರೆ ಅದು ಎಸ್ ಐ ಟಿಯ ಮೇಲೂ ಕೂಡ ಒಂದು ಅರ್ಥದಲ್ಲಿ ಕ್ವಶನ್ ಮಾರ್ಕ್ ಆಗಿ ಉಳಿತಾ ಇತ್ತು. ಹಾಗಾಗಿ ಎಸ್ ಐ ಟಿ ಅದನ್ನ ಕೂಡ ತನಿಖೆ ಮಾಡೋದಕ್ಕೆ ಮುಂದಾಗಿ ಈಗ ಏಳು ತಲೆಬುರುಡೆ ಮತ್ತು ಒಂದಿಷ್ಟು ಅವಶೇಷಗಳನ್ನ ವಶಕ್ಕೆ ಪಡೆದುಕೊಂಡಿದೆ. ಈಗಾಗಲೇ ಈ ಪೈಕಿ ಇರುವಂತದ್ದು ಬಹುತೇಕ ಎಲ್ಲವೂ ಕೂಡ ಪುರುಷರ ಅಸ್ಥಿಪಂಜರ ಅನ್ನುವಂಥ ರೀತಿಯ ಮಾಹಿತಿ ಕೂಡ ಲಭ್ಯವಾಗಿದೆ. ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆಯನ್ನ ಎಸ್ ಐ ಟಿ ವ್ಯಕ್ತಪಡಿಸಿದೆ ಮತ್ತು ಇದರಲ್ಲಿ ಒಂದು ಅಸ್ಥಿಪಂಜರ ಕೊಡಗು ಮೂಲದ ಯು ಬಿ ಅಯ್ಯಪ್ಪ ಅನ್ನುವಂಥವ್ರಿಗೆ ಸೇರಿದ್ದಾಗಿದೆ ಅನ್ನುವಂಥ ಅನುಮಾನ ಇದೆ ಸದ್ಯ. ಆದರೆ ಎಫ್ ಎಸ್ ಎಲ್ ವರದಿ ಬರದೆ ಯಾವುದ ಯಾವುದೇ ರೀತಿಯ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೈಸೂರಿಗೆ ಹೋಗ್ತೀನಿ ಅಂತ ಹೇಳಿದಂಥ ಈ ವ್ಯಕ್ತಿ ಧರ್ಮಸ್ಥಳ ಕಾಡಿಗೆ ಯಾಕೆ ಹೋದ್ರು, ಬಂಗ್ಲಗುಡ್ಡಕ್ಕೆ ಯಾಕೆ ಹೋದ್ರು, ಅಲ್ಲಿ ಅವ್ರಿಗೆ ಏನಾಯಿತು, ಇದೆಲ್ಲವೂ ಇನ್ನು ಪ್ರಶ್ನಾತೀತವಾಗಿ ಉಳಿದಿದೆ. ಮತ್ತು ಒಂದೇ ಜಾಗದಲ್ಲಿ ಈ ಥರ ಅಸ್ಥಿಪಂಜರಗಳು ಪತ್ತೆ ಆಗೋದಕ್ಕೆ ಸಾಧ್ಯ, ಹೇಗೆ ಸಾಧ್ಯ, ಅದೇನಾದರೂ ಜನರಿಗೆ ಯಾವ ಥರ ಗೊತ್ತಾಗುತ್ತೆ, ಇನ್ ಕೇಸ್ ಸುಸೈಡೇ ಮಾಡ್ಕೊಂಡಿದ್ರೆ ಅದು ಸುಸೈಡ್ ಪಾಯಿಂಟ್ ಆ ಥರ ಏನಾದರೂ ಇದೆಯಾ, ಹೀಗೆ ಬೇರೆ ಬೇರೆ ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ಇರೋದು. ಹಾಗಾಗಿ ಎಸ್ ಐ ಟಿ ಈಗ ಹೇಗೂ ಇದನ್ನು ವಶಕ್ಕೆ ಪಡೆದುಕೊಂಡಾಗಿದೆ, ಇದನ್ನು ಟಚ್ ಮಾಡಾಗಿದೆ, ಇದಕ್ಕೊಂದು ಸ್ಪಷ್ಟವಾದ ಉತ್ತರವನ್ನು ಕೊಡಲೇಬೇಕಾಗುತ್ತೆ. ಹಾಗಾಗಿ ತನಿಖೆ ಇನ್ನು ಆರಂಭವಾಗುತ್ತೆ. ಎಫ್ ಎಸ್ ಎಲ್ಗೆ ಈಗ ಕಳಿಸಿದ್ರು ಕೂಡ ಅಲ್ಲಿರುವಂಥ ಅಧಿಕ ಎಫ್ ಎಸ್ ಎಲ್ ಸಿಬ್ಬಂದಿಗಳು ನುರಿತರು. ಸೊ ಅವರು ಒಂದು ಸರಳ ವಿಶ್ಲೇಷಣೆಯನ್ನ ಕೊಟ್ಟಿದ್ದಾರೆ, ಇದು ಪುರುಷರದ್ದ ಮಹಿಳೆಯರದ್ದ ಮತ್ತು ಅಂದಾಜು ಎಷ್ಟು ವರ್ಷಗಳ ಹಿಂದೆ ಇದನ್ನ ಈ ಅವಶೇಷ ಅಂದ್ರೆ ಇದು ಈ ವ್ಯಕ್ತಿ ಸತ್ತಿರಬಹುದು ಅನ್ನುವಂಥ ರೀತಿಯ ಒಂದು ಇಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಆ ಮಾಹಿತಿ ಆಧಾರದಲ್ಲಿ ಈಗಾಗಲೇ ಎಸ್ ಐ ಟಿಯ ಬಳಿ ಎಲ್ಲಾ ರೀತಿಯ ಜಾತಕ ಅಂದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆ ಆಗಿರ್ಬೋದು, ಧರ್ಮಸ್ಥಳ ಗ್ರಾಮಾಂತರ police ಠಾಣೆ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತ ಯು ಡಿ ಆರ್, ಅದಕ್ಕೆ ಸಂಬಂಧಪಟ್ಟ ಪೋಸ್ಟ್ ಮಾರ್ಟಮ್ ಎಲ್ಲ ದಾಖಲೆಗಳು ಕೂಡ ಇದೆ.
Okay,
ಹಾಗಾಗಿ ಆ ದಾಖಲೆಯನ್ನ ಈಗ ತನಿಖೆ ಮಾಡ್ತಾರೆ. ಅಲ್ಲಿ ಅದರಲ್ಲಿ ಏನಾದರೂ ಲೀಡ್ ಸಿಕ್ಕರೆ ಎಫ್ ಎಸ್ ಎಲ್ ವರದಿ ಬರುವ ತನಕ ಕೂಡ ಎಸ್ ಐ ಟಿಯ ತನಿಖೆಯನ್ನ ಮುಂದುವರಿಸ್ಕೊಂಡು ಹೋಗುತ್ತೆ. ಪ್ರಭು.
Thank you Aditya ಮಾಹಿತಿಗಾಗಿ.